ರಾಜ್ಯದ ರೈತರಿಗೆ ಬಂದಿದೆ ಗುಡ್ ನ್ಯೂಸ್, ಗುಡ್ ನ್ಯೂಸ್. ಹೌದು, ರೈತರಿಗೆ 2023 ಹಾಗೂ 24ನೇ ಸಾಲಿನ ಬೆಳೆ ವಿಮೆ ಪರಿಹಾರ ಜಮೆಯಾಗಿದೆ. ಹೌದು, ಬಹು ದಿನಗಳಿಂದ ರೈತರು ಬರಗಾಲದಿಂದ ತತ್ತರಿಸಿ ಹೋಗಿದ್ದು, ತಮ್ಮ ಬೆಳೆಗಳಿಗೆ ವಿಮೆಯನ್ನು ಮಾಡಿಸಿದ ರೈತರ ಮುಖದಲ್ಲಿ ಈಗ ಮಂದಹಾಸ ಮೂಡಿದೆ. ರೈತರಿಗೆ ಬೆಳೆ ವಿಮೆ ಪರಿಹಾರ ಜಮೆಯಾಗುತ್ತಿದೆ. ಹೌದು, ಬರೋಬ್ಬರಿ 7,000ದಿಂದ 40,000 ರೂಪಾಯಿ ತನಕ ವಿಮೆ ಮೊತ್ತವನ್ನು ರೈತರ ಬ್ಯಾಂಕ್ ಖಾತೆಗೆ ವಿಮಾ ಕಂಪನಿಯಿಂದ ನೇರವಾಗಿ ಜಮೆಯನ್ನ ಮಾಡಲಾಗುತ್ತಿದೆ. ಈಗ 2023ರ ಅಂತ್ಯದಲ್ಲಿ ಒಟ್ಟು 1,21,000ಕ್ಕಿಂತ ಹೆಚ್ಚು ರೈತರ ಬ್ಯಾಂಕ್ ಖಾತೆಗೆ ವಿವಿಧ ಒಂದು ವಿಮಾ ಕಂಪನಿಗಳಿಂದ, ಅಂದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬೇರೆ ಬೇರೆ ವಿಮಾ ಕಂಪನಿಗಳಿದ್ದು, ಆ ಒಂದು ಕಂಪನಿಗಳಿಂದ ಸರ್ಕಾರದ ಮಾಹಿತಿಯ ಪ್ರಕಾರ ಈಗಾಗಲೇ 1 ಲಕ್ಷಕ್ಕಿಂತ ಅಧಿಕ ರೈತರಿಗೆ ವಿಮೆ ಪರಿಹಾರ ಸಂದಾಯವಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ನೀವು ಕೂಡ ನಿಮ್ಮ ಬೆಳೆಗಳಿಗೆ ವಿಮೆಯನ್ನು ಮಾಡಿಸಿದ್ದಲ್ಲಿ ಈ ಕೂಡಲೇ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಚೆಕ್ ಮಾಡಿಕೊಳ್ಳಿ, ನಿಮಗೆ ವಿಮೆ ಪರಿಹಾರ ಜಮೆಯಾಗಿರುತ್ತದೆ. ಹೌದು, ಬಹುತೇಕ ರೈತರು ಅಂದರೆ ರಾಜ್ಯದಲ್ಲಿ 18ರಿಂದ 20 ಲಕ್ಷಕ್ಕಿಂತ ಹೆಚ್ಚು ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಮಾಡಿಸಿದ್ದರು. ಹೌದು, ಈ ಬಾರಿ ಮುಂಗಾರು ಸ್ವಲ್ಪ ತಡವಾಗಿ ಪ್ರಾರಂಭವಾಗಿತ್ತು. ಬಿತ್ತನೆಯನ್ನ ಮಾಡಿ ರೈತರು ತಮ್ಮ ಬೆಳೆಗಳಿಗೆ ವಿಮೆಯನ್ನ ಮಾಡಿಸಿದ್ದರು. ಈಗ ವಿಮೆಯನ್ನ ಮಾಡಿಸಿದ ರೈತರಿಗೆ ಪರಿಹಾರ ಸಂದಾಯವಾಗುತ್ತಿದೆ. ಹೌದು, ಈಗಾಗಲೇ ವಿಮಾ ಕಂಪನಿಯ ಅಧಿಕಾರಿಗಳು ಹಾಗೂ ಕೃಷಿ ಇಲಾಖೆಯ ಜಂಟಿ ಅಧಿಕಾರಿಗಳು ಮತ್ತು ಕಂದಾಯ ಇಲಾಖೆಯ ಅಧಿಕಾರಿಗಳು ಸೇರಿ ಸರ್ವೆಯನ್ನ ನಡೆಸಿ ವಿಮಾ ಕಂಪನಿಗಳಿಗೆ ತಿಳಿಸಿದ್ದಾರೆ. ಇಂತಿಷ್ಟು ರೈತರು ಪರಿಹಾರಕ್ಕೆ ಅರ್ಹರಾಗಿದ್ದಾರೆ, ವಿಮಾ ಕಂಪನಿಯಿಂದ ಇಂತಿಷ್ಟು ರೈತರಿಗೆ ಪರಿಹಾರ ಹಣವನ್ನು ಸಂದಾಯವಾಗಬೇಕು ಎಂದು ಕೃಷಿ ಮತ್ತು ಕಂದಾಯ ಇಲಾಖೆಯ ಜಂಟಿ ಅಧಿಕಾರಿಗಳು ಈಗಾಗಲೇ ವಿಮಾ ಕಂಪನಿಗೆ ಮಾಹಿತಿಯನ್ನ ತಿಳಿಸಿದ್ದು, ಆಯಾ ಜಿಲ್ಲಾಧಿಕಾರಿಗಳು ಕೂಡ ವಿಮೆ ಕಂಪನಿಗಳ ಜೊತೆಗೆ ಸಭೆಯನ್ನ ನಡೆಸಿ ರೈತರಿಗೆ ಹಣವನ್ನ ಬಿಡುಗಡೆಯನ್ನ ಮಾಡುವ ಕೆಲಸವನ್ನ ಮಾಡುತ್ತಿದ್ದಾರೆ. ರೈತರ ಬ್ಯಾಂಕ್ ಖಾತೆಗೆ ಬೆಳೆ ವಿಮೆ ಪರಿಹಾರ ಸಂದಾಯವಾಗುತ್ತಿದೆ. ನೀವು ಕೂಡ ಬೆಳೆ ವಿಮೆಗೆ ನೋಂದಣಿಯನ್ನ ಮಾಡಿಸಿಕೊಂಡಿದ್ದಲ್ಲಿ ನಿಮ್ಮ ಖಾತೆಗೂ ಕೂಡ ಬೆಳೆ ವಿಮೆ ಬರಲಿದೆ. ಹೌದು, ಈಗಾಗಲೇ ಲಕ್ಷಾಂತರ ರೈತರ ಖಾತೆಗೆ ಬೆಳೆ ವಿಮೆ ಪರಿಹಾರ ದೊರಕಿದೆ, ನಿಮ್ಮ ಖಾತೆಗೂ ಕೂಡ ಬರಲಿದೆ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಹೊಸ ಮಾಹಿತಿಯ ಜೊತೆಗೆ. ಅಲ್ಲಿ ತನಕ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಮರೆಯದೆ ಈ ಒಂದು ಸುದ್ದಿಯೊಂದನ್ನು ಹಂಚಿಕೊಳ್ಳಿ. ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ಹೊಸ ಸುದ್ದಿಗಳು ಮೊದಲು ಬಂದು ನಿಮಗೆ ತಲುಪುತ್ತದೆ.